ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನೋಡ್ರಿ, ಇವತ್ತ ನನ್ನ ಯೂಟ್ಯೂಬ್ ದುಡ್ಡು ಐತಿ, ಎಷ್ಟು ಬಂದೈತಿ ಏನ ಎಲ್ಲ ಹೇಳ್ತೇನ್ರಿ. ಮತ್ತು ಯಾರಾದರೂ ಯೂಟ್ಯೂಬ್ ಮಾಡ್ತಾರ ಅನ್ನೋರು ಮಾಡ್ರಿ. ಇದು ನನ್ನ ಯೂಟ್ಯೂಬ್ ಫಸ್ಟ್ ಪೇಮೆಂಟ. ಮತ್ತು ಈ ಒಂದು ನನ್ನ ಅಮೌಂಟ್ ಬರಾಕ ನನ್ಗೆ ಯಾರು ಸಹಾಯ ಮಾಡ್ರಂದ್ರ ನಮ್ಮ ನಾ ಇರೋದು ಬೈಲಹೊಂಗಲಾಗ್ರಿ. ಆದ್ರೆ ಬೈಲಹೊಂಗಲ ಹುಡುಗ ಒಬ್ರು ಕೇರ ಸ್ವಲ್ಪ ಹೆಲ್ಪ್ ಮಾಡ್ಲಿಲ್ರಿ. ಮತ್ತು ಬೇರೆದವ್ರ ಕೇರ ನೀವು ಇಷ್ಟು ರೊಕ್ಕ ತುಂಬಬೇಕು, ಇಷ್ಟು ರೊಕ್ಕ ಕೊಡಬೇಕು ಅಂತೆಲ್ಲ ಹೇಳ. ಆದ್ರೆ ನನ್ಗೆ ಭರತ್ ಅನ್ನೋ ಹುಡುಗ ಹೆಲ್ಪ್ ಮಾಡಿದ. ಅವ ಬೆಂಗಳೂರಾಗ ಇರ್ತಾನು. ಎಷ್ಟು ಈ ಸರಿ ಸೆವೆನ್ ಜನ ಐತೆ ನೋಡ್ರಿ ಆ ಹುಡುಗ ಹೆಲ್ಪ್ ಮಾಡಿದ್ದು. ಆ ಒಂದು ಯಾರು ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾನು. ಆನಂತರ ಅವ್ರ ಒಂದು ವ್ಲಾಗ್ ಏನೈತೆ ಅನ್ನೋದು ಕೂಡ ನಿಮ್ಗೆ ಏನಂದ್ರೆ ಕಾಮೆಂಟ್ ಬಾಕ್ಸ್ನಾಗ ಹಾಕಿರ್ತಾನು ನೋಡ್ರಿ. ಮತ್ತು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾನ ಅನ್ನೋರು ಒಂದು ರೂಪಾಯಿ ಖರ್ಚಿಲ್ರಿ ಇದಕ್ಕೆ, ನೀವು ಮಾಡೇ ಬಿಡಬೇಕು. ಯಾಕಂತಂದ್ರೆ ಮಾಡ್ತಾನ ಅನ್ನೋರು ಮತ್ತೆ ಮಾಡ್ತಾನ ಮಾಡಿಬಿಡ್ರಿ. ಯಾಕಂದ್ರೆ ನೀವು ಡೈಲಿ ನೆಟ್ ಹಾಕಿಸ್ತಿರಲ್ರಿ, ಅದ ನೆಟ್ನಾಗ ನೀವು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ಬೋದು. ಆದ್ರೆ ನಾನು ಇದು ನನ್ನ ಎರಡನೇ ಚಾನಲ, ನಾನು ಸುಮಾ ಕನ್ನಡ ರೆಸಿಪಿ ಅಂತ ಮಾಡ್ತಿದ್ನಿ. ಬಟ್ ಏನಾಯ್ತಂದ್ರೆ ಆ ಚಾನಲ್ನ ಓಡಲಿಲ್ಲ, ಸಬ್ಸ್ಕ್ರೈಬರ್ ಆಗಲಿಲ್ಲ, ವಾಚಿಂಗ್ ಟೈಮ್ ಆಗಲಿಲ್ಲ. ಅದಕ್ಕೆ ಆ ಚಾನಲ್ ಬಿಟ್ನಿ. ನಂತರ ನಾನು ಈ ಒಂದು Saptami Shekhar vlogs ಅಂತ ಸ್ಟಾರ್ಟ್ ಮಾಡೀನಿ. ಅವಾಗ ನನ್ನ ಚಾನಲ್ ಗ್ರೋತ್ ಆಯ್ತು, ಸಬ್ಸ್ಕ್ರೈಬರು ಆದರೂ ವಾಚಿಂಗ್ ಟೈಮ್ ಕಂಪ್ಲೀಟ್ ಆಯಿತು. ಅದಕ್ಕಾಗಿ ಈ ಫಸ್ಟ್ ಪೇಮೆಂಟ ಬಂತು. ಮತ್ತು ಯಾರೆಲ್ಲ ಮಾಡ್ತಾನೆ ಟೈಮ್ ವೇಸ್ಟ್ ಮಾಡ್ದೆ ಪಟ ಪಟ ಮಾಡಿರಿ. ಏನೇನ್ರಿ ನೀವು ಯಾವ ಕಂಟೆಂಟ್ ಕೊಡ್ತೀರಿ, ಮತ್ತು ಏನು ಕುಕ್ಕಿಂಗ್ ಮಾಡ್ತೀರೋ, ವ್ಲಾಗ್ ಮಾಡ್ತೀರೋ, ಟ್ರಾವೆಲ್ ಮಾಡ್ತೀರೋ, ಬೇಕಾದ್ ಮಾಡ್ರಿ. ಆರ ವ್ಲಾಗ ಅದು ಏನಂದ್ರೆ ನಮ್ಮ ಗೈಡೆನ್ಸ್ ಬರ್ತಾವೆ. ಅದ್ರ ಪ್ರಕಾರ ಯಾವುದೇ ಒಂದು ಏನಂದ್ರೆ ಅಹಿಂಸೆ ಅದು ಇದು ಅಂತಂತ ವಿಡಿಯೋಗಳನ್ನ ನೀವು ಅಪ್ಲೋಡ್ ಮಾಡ್ರಿ. ಬೇರೆದವ್ರ ವಿಡಿಯೋ ತಂದು ನೀವು ಹಾಕಕ್ಕೆ ಹೋತಂದ್ರೆ ಕಾಪಿ ರೈಟ್ ಅಂತ ಬರ್ತೈತಿ. ನಿಮ್ಮದೇ ಆದ ಒಂದು ಕ್ರಿಯೇಟಿವ್ ಇರಬೇಕು. ಅದಕ್ಕೆ ಈಗ ನಾ ಕುಕ್ಕಿಂಗ್ ಹಾಕ್ತೇನೆ ರೀ ನಾನು ಓನ್, ಅದನ್ನ ನಾ ಬೇರೆದವ್ರು ಏನಾರು ಹಾಕಿನಂದ್ರೆ ನಂಗೆ ಕಾಪಿ ರೈಟ್ ಅಂತ ಬರ್ತೈತಿ. ಆ ಮ್ಯೂಸಿಕ್ ಒಂದು ಹಿಡ್ಕೊಂಡು ಹಾಕಿದ್ರು ಕೂಡ ಕಾಪಿ ರೈಟ್ ಅಂತ ಬರ್ತೈತಿ. ಅದಕ್ಕೆ ನೀವು ಯಾರು ಮಾಡೋರು ಇದ್ರ ಮಾಡ್ರಿ. ಮತ್ತು ಎಷ್ಟು ಪೇಮೆಂಟ್ ಬಂದಾವ ಅನ್ನೋದು ಕೂಡ ಹೇಳ್ತಾನು. ಇನ್ನೊಂದು ಏನಂದ್ರೆ ಯೂಟ್ಯೂಬ್ ಮಾಡುವಾಗ ಮೇನ್ ತಪ್ಪುಗಳನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನಾನು ಯೂಟ್ಯೂಬ್ ಮಾಡಿದಾಗ ಮೊನ್ನೆ ನಾ ಏನು ರೀ ಸುಮಾ ಕನ್ನಡ ರೆಸಿಪಿ ಅಂತ ಮಾಡಿದಾಗ ನಾ ಎಲ್ಲರಿಗೂ ಹೇಳೀನಿ, ನಂಗೆ ಯೂಟ್ಯೂಬ್ ಚಾನಲ್ ಐತಿ, ಸಬ್ಸ್ಕ್ರೈಬ್ ಮಾಡ್ರಿ ಮಾಡ್ರಿ ಅಂತ ಅಡ್ಡಾಡಿ ನಮ್ಮ ರಿಲೇಷನಾಗ ಹೇರ ಅಂದ್ರೆ ಕಾಮಿಡಿ ಮಾಡಿ ಹಾಕ್ರಿ. ಆದ್ರೆ ಅವ್ರ ಹೆಲ್ಪ್ ಮಾಡಲಿಲ್ಲ. ಏನಂದ್ರೆ ನಾ ವಿಡಿಯೋಗಳನ್ನ ಹೆಂಗೆ ಹೇಳ್ತಾರಲ್ಲ ಹಂಗೆ ಮಾತಾಡೋದು ಹಿಂಗೆಲ್ಲ ಮಾಡ್ರು. ಆದ್ರೆ ಅವ್ರಿಗೆಲ್ಲ ಇವತ್ತು ಅವ್ರ ಮುಂದೆ ಅಮೌಂಟ್ ತೋರಿಸುವಷ್ಟು ಹೆಮ್ಮೆ ಐತಿ. ಅದಕ್ಕೆ ಆಮೇಲೆ ಏನು ಮಾಡಿದ್ರಿ, ನಮ್ಮ ರಿಲೇಷನಾಗ ಎಲ್ಲರೂ ನಾಕ್ರಿ ಯೂಟ್ಯೂಬ್ ಮಾಡತ್ತ ಹಂಗೆ ಹಿಂಗೆ ಅಂತೇಳಿ. ಆದ್ರೆ ನೀವು ಮನ್ಯಾಗ ಕುಂತನ ಅಮೌಂಟನ್ನು ತೊಗೋಬೋದು. ಟ್ರೈ ಮಾಡ್ರಿ, ಮಾಡೋರೆಲ್ಲ ಮಾಡ್ರಿ. ಮತ್ತು ಇನ್ನೊಂದು ಏನಂದ್ರೆ ನೀವು ಯೂಟ್ಯೂಬ್ ಮಾಡಿದ್ದನ್ನ ನಿಮ್ಮ ಮನೆಯೊಳಗೆ ಯಾರಿಗೂ ಹೇಳಕ್ ಅದೇನಂದ್ರೆ ಹಿತ ಶತ್ರು ಎಲ್ಲಾರ ಅಂದ್ರ ಬಗಲ್ ಮೇ ಅಂತ ಅಂತಾರ ನೋಡ್ರಲ್ಲವ್ರೆ, ಹಂಗ ಏನೋ ಅಂತ ಇದೈತೆ ನೋಡ್ರಿ ಹಂಗಿದ್ದಂಗ. ಅದಕ್ಕೆ ಆದಷ್ಟ ನೀವು ಯೂಟ್ಯೂಬ್ ಮಾಡ್ರೆ ಫ್ಯಾಮ್ಲಿಗೆ ಹೇಳೋಕ್ಕಿಂತ ಫ್ರೆಂಡ್ಸ್ಗಳಿಗೆ ಹೇಳ್ರಿ. ಮತ್ತು ನೀವೇನು ಮಾಡ್ರಿ, ನಿಮ್ಗೆ ಅದು ಯೂಟ್ಯೂಬ್ನಾಗ ಯಾರೋ ನಿಮ್ಮ ಚಾನಲ್ ನೋಡ್ರಿ ಎಲ್ಲಾರು ಜನ ನೋಡಕತ್ತ ತಾನ ತಾನ ಇಂಪ್ರೂವ್ ಆಕೋತ ಹೋಗತಿ. ಫಸ್ಟ್ನೇಗೆ ಮಾತ್ರ ರಿಲೇಷನ್ ಎಂದು ಹೇಳಕ್ ಹೋಗ್ಬೇಡ್ರಿ, ನನಗೆ ಆಗದ ಅನುಭವನ ನಿಮಗೆ ಹೇಳತ್ತನು. ಆಮೇಲೆ ಏನಾಯ್ತು, ನಾ ಒಂದು ಸಾವಿರ ಸಬ್ಸ್ಕ್ರೈಬರ ಮತ್ತು ಹೊಳೆ ವಾಚಿಂಗ್ ಟೈಮ್ ಕಂಪ್ಲೀಟ್ ಆಗೋ ಮಟ್ಟ ಯಾರಿಗೂ ಹೇಳಿಲ್ಲ. ನಮ್ಮ ಅಗ್ದಿ ನನ್ನ ಪರಿಚಯ ಇರೋರು, ನಮ್ಮ ಕ್ಲೋಸ್ ಇರೋರು, ನಮ್ಮ ರಿಲೇಷನ್ ಆಗಿದ್ದವ್ರು ಎಷ್ಟು ಹೇಳಿ ದುಶ್ ಶತ್ರು ಇರ್ತಾರ ಅಂತಾರ, ಒಟ್ಟ ಹೇಳಕ್ ಹೋಗಿಲ್ಲ. ಅದಕ್ಕೆ ಆದಷ್ಟು ನೀವು ಏನು ಮಾಡ್ರಿ, ಯೂಟ್ಯೂಬ್ ಮಾಡ್ತಾನಂದ್ರ ಮಾಡ್ರಿ. ಹೆಂಗೆ ಮಾಡೋದು ಅನ್ನೋದನ್ನ ಒಂದಷ್ಟು ಏನಂತಂದ್ರ ಈಗ ಬರತ್ತಂತ ಹುಡುಗನ್ ಏನ್ರಿ ಆ ಚಾನಲ್ ಒಳಗೆ ಐತ್ರಿ, ಹೆಂಗೆ ಕ್ರಿಯೇಟ್ ಮಾಡ್ಬೇಕು ಅನ್ನೋದೆಲ್ಲ ಹೇಳ್ಕೊಟ್ಟಾನು. ಮತ್ತು ನಾವು ಮಾನಿಟೈಸೇಷನ್ ಹೆಂಗೆ ಮಾಡಬೇಕು, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಹೆಂಗೆ ತಗೋಬೇಕು, ಪ್ರತಿಯೊಂದು ಡೀಟೇಲ್ಸ್ ತುಂಬೋದು ಬರ್ತೈತ್ರಿ. ನಮ್ದು ಬ್ಯಾಂಕ್ ಅಕೌಂಟ್ ಆತು, ನಮ್ಮ ಡೀಟೇಲ್ಸ್ ಆತು, ಎಲ್ಲ ತುಂಬುವಾಗ ಆ ಬರತ್ತನ್ ಹುಡುಗನೇ ಹೆಲ್ಪ್ ಮಾಡಿದ್ ನನಗೆ. ನಮ್ದು ಟ್ಯಾಕ್ಸ್ ಇನ್ಫಾರ್ಮೇಷನ್ ಅಂದ್ರೆ ನಮ್ಮ ಆದಾಯದ ಇನ್ಫಾರ್ಮೇಷನ್ ಕೂಡ ತುಂಬುದಿರ್ತೈತಿ. ನಂಗೇನು ಬರಲಿಲ್ಲ, ಗೊತ್ತಿರಾಕಿಲ್ಲ. ನಾ ಏನಾರು ತುಂಬಾಕು ಏನಾರ ಆಕತ್ತಂತೆ ಬಿಟ್ಟು ಯಾರು ಪಾಪ ಆ ಹುಡುಗ ಹೆಲ್ಪ್ ಮಾಡಿದ. ಒಂದು ರೂಪಾಯಿ ಸರಿ ತಗೋದೆ ಹೆಲ್ಪ್ ಮಾಡ್ಯಾನು. ಅದಕ್ಕಾಗಿ ನೀವು ಕೂಡ ಏನಂದ್ರೆ ಹೊರಗಿನ ಮಂದಿ ಎರಡು ಸ ಒಂದೇ ಏನೋ ತುಂಬಕ್ಕೆ ಎರಡು ಸಾವಿರ ರೂಪಾಯಿ ಕೇಳ್ರಿ. ಆದ್ರೆ ಬರತ್ ಒಂದು ರೂಪಾಯಿ ಸರಿ ತಗೊಲಿಲ್ಲ ಸಣ್ಣ ಹುಡುಗ್ರಿ. ದೊಡ್ಡವ್ರಂತೆ ಹೊಲಸು ಮನಸ್ಸು ಇರ್ತಾವ, ಆದ್ರೆ ಸಣ್ಣ ಹುಡುಗರು ಅಷ್ಟು ಹೆಲ್ಪ್ ಮಾಡಿದ್ರಿ. ಒಂದ್ ದಿನ ಹೆಲ್ಪ್ ಮಾಡ್ತೀನಿ, ಏನಾರು ಕೊಡ್ತಾನಂದ್ರೆ ಸರಿ ಬೇಡ ಅಕ್ಕ ಅಂತೇಳಿ ಅಂದ್ರವ. ಮತ್ತು ಈಗ ತಡ ಯಾಕೆ ಮಾಡಿದ್ರು, ನಮ್ಮ ಅಮೌಂಟ್ ಎಷ್ಟು ಬಂದಾವ ಅಂತಂದ್ರೆ ನಂದ್ರಿ ಅದ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮ್ಯಾಗ ನಿಮ್ಗೆ ಏನು ಮಾನಿಟೈಸೇಷನ್ ಆದಾದ್ಮೇಲೆ ಅಮೌಂಟ ಎಷ್ಟು ಅಂತಂದ್ರೆ ನಿಮ್ದು ಚಾಲೂ ಆಗಿ ಹೋಗತ್ರಿ. ಅವಾಗ ಡಾಲರ್ ಗಂಟ್ಲೆ ಸ್ಟಾರ್ಟ್ ಆಕತ್ರಿ, ಒಂದು ಡಾಲರ್ ಎರಡು ಡಾಲರ್. ನಂದು ನೂರ ಅಂದ್ರೆ ನೂರ ಆದ್ಮ್ಯಾಗ ನಿಮ್ಗೆ ಅಮೌಂಟ್ ಬರೋದು. ಅದು ತಿಂಗಳ ಎರಡು ಹಾಕೋತ ಹೋಗತಿ. ನಂದು ನೂರ ಮೂರು ಡಾಲರ್ ಕೌಂಟ್ ಆಗಿತ್ತು. ಅದಕ್ಕೆ ನನ್ಗೆ ಒಂಬತ್ತು ಸಾವಿರ ಬಂದಿತ್ತು. ಅದ್ರಾಗ ಅದು ಮುನ್ನೂರು ರೂಪಾಯಿ ಅದು ಡಾಲರ್ ಚೇಂಜ್ ಆಗಿ ಕರೆನ್ಸಿ ಬರೋ ಸಂಬಂಧ, ನಮ್ಮ ಇಂಡಿಯಾ ಕರೆನ್ಸಿ ಬರೋ ಸಂಬಂಧ ಮುನ್ನೂರು ರೂಪಾಯಿ ಕಟ್ಟಾಕತಿ. ಅದಕ್ಕಾಗಿ ಇವು ಎಂಟು ಸಾವಿರದ ಏಳ್ನೂರು ರೂಪಾಯಿ ಅದಾವು. ಮತ್ತು ಇದ್ರಾಗ ನೀವು ಇದ್ದಿದ್ದು ರೊಕ್ಕ ಹೇಳೋಂಗಿಲ್ಲ ಅಂತಂದ್ರಿ. ಆದ್ರೆ ನಾವು ಇನ್ನೊಬ್ಬರು ಹೇಳ್ಬಾರ್ದು, ನಮ್ದು ಹೇಳೋಕೆ ಏನು ಸಂಬಂಧ ಇಲ್ಲ. ನಮ್ದು ಡೈರೆಕ್ಟ್ ಹೇಳ್ತಾನೆ ನೋಡ್ರಿ. ಇಲ್ಲೇ ನಾವು ಎಂಟು ಸಾವಿರದ ಏಳ್ನೂರು ರೂಪಾಯಿ ಅದಾವು. ಇದರಿಂದ ನಾ ಏನು ತಗೋತೇನೆ ಅನ್ನೋದನ್ನ ನಿಮ್ಗೆ ಮುಂದಿನ ವ್ಲಾಗ್ನಾಗ ತೋರಿಸ್ತಾನು. ಮತ್ತು ನೀವು ಕೂಡ ಮನ್ಯಾಗ ಕುಂತ್ಕೊಂಡು ಅರ್ನ್ ಮಾಡ್ಬೇಕಂದ್ರೆ ಏನು ಮಾಡ್ರಿ, ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರಿ. ಅದು ಒಳ್ಳೆ ಕಂಟೆಂಟ್ ಇಟ್ಕೊಂಡು ಸ್ಟಾರ್ಟ್ ಮಾಡಿರಿ. ನಿಮಗೂ ಕೂಡ ಏನಾಕತಿ ಹೆಲ್ಪ್ ಆಕತ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕನು. ಮತ್ತು ನನ್ನ ವ್ಲಾಗ್ಗಳನ್ನ ಹಿಂಗೆ ನೋಡ್ಕೊತ ಇರ್ರಿ. ನೀವು ಮಾಡೋರು ಮಾಡ್ರಿ, ಯೂಟ್ಯೂಬ್ ಮಾಡ್ತಾನೆ ಅನ್ನೋರು. ಇದು ನನ್ನ ವ್ಲಾಗ್ ನಿಮ್ಗೆಲ್ಲರೂ ಇನ್ಸ್ಪಿರೇಷನ್ ಆಕತ್ತಂತೆ ಹಾಕತನು. ಟ್ರೈ ಮಾಡೋರು ಯೂಟ್ಯೂಬನ್ನು ಮಾಡಿರಿ. ನಮಸ್ಕಾರ ಎಲ್ಲರಿಗೂ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿ ಆಕೋನು.